ಸರ್, ಈಗ ಭಾಳ ದಿವಸದಿಂದ ಕೇಸ್ ನಡೀತಾ ಇದೆ. ಇವತ್ತು ಶಿಕ್ಷೆಯ ಅವಧಿಯನ್ನು ನಿರ್ಧಾರ ಮಾಡ್ತೀವಿ ಅಂತೇಳಿ ಕೋರ್ಟು ಪ್ರಕಟಣೆ ಮಾಡಿದೆ. ಆದರೆ ಅವರು ತಪ್ಪು ಅನ್ನೋ ಒಂದು ನಿರ್ಧಾರಕ್ಕೆ ಘೋಷಣೆ ಮಾಡಿದೆ. ನಾನು ಈ ಸಂದರ್ಭದಲ್ಲಿ ಅದರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತೇಳಿ ನಾನು ಭಾವಿಸ್ತೀನಿ. ಸೊ ಈಗ ಯಾರೇ ಏನೇ ತಪ್ಪು ಮಾಡಿದ್ರು ಸೊ ಕಾನೂನು ಎಲ್ರಿಗೂ ದೊಡ್ಡದೇ. ಸೊ ಅದರಿಂದ ಕಾನೂನು ನ್ಯಾಯಾಲಯಗಳು ಏನು ತೀರ್ಪು ಕೊಡ್ತೀವಿ ಅದನ್ನು ನಾವೆಲ್ಲರೂ ಸಹ ಒಪ್ಪಬೇಕಾಗತ್ತೆ. ಅದನ್ನು ಮೇಲ್ಮನವಿಗೆ ಅವಕಾಶ ಇರುತ್ತೆ ಅಷ್ಟೇ ಬಿಟ್ಟರೆ, ಸೊ ಅದಕ್ಕಿಂತ ನಾವು ನ್ಯಾಯಾಲಯಗಳ ತೀರ್ಪನ್ನು ಪ್ರಶ್ನೆ ಅಥವಾ ಪರ ವಿರೋಧ ಮಾಡ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸೂಕ್ತವಾದಲ್ಲ.
ಸರ್, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಸುಮಾರು ಹದಿನೈದು ಕೋಟಿ ವ್ಯವಹಾರ ಆಗೈತೆ ಅಂತ ಇದಾಗೈತೆ ಅದು.
ಹೌದು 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 ತನಿಖೆ ಮಾಡಿಸೋಣ. ಅಂದಾನಿಯವರು ಕೊಟ್ಟಿದ್ದಾರಲ್ಲ, ಸೊ ತನಿಖೆ ಮಾಡಿಸೋಣ. ಅವರು ಒಂದು ಪ್ರೈವೇಟಾಗಿ ತನಿಖೆ ಮಾಡಲಿ. ಒಂದು ದೊಡ್ಡ ಪಕ್ಷ, ಅವ್ರದ್ದು ದೊಡ್ಡ ನಾಯಕರುಗಳೆಲ್ಲ ಇರೋದ್ರಿಂದ ಸೊ ಅವರು ಒಂದು ಪ್ರೈವೇಟ್ ಏಜೆನ್ಸಿ ಕೊಟ್ಟು ತನಿಖೆ ಮಾಡಲಿ. ಸೊ ಅದ್ರ ಬಗ್ಗೆ ತನಿಖೆ ಆಗಿ ಏನು ಬರುತ್ತೆ ಅದನ್ನು ನಿರ್ಧಾರ.
ಸರ್, ಎರಡು ಎಂಟು ತಿಂಗಳಾಯ್ತು ಸಮ್ಮೇಳನ ನಡೆದು. ರಾಜ್ಯಾಧ್ಯಕ್ಷರು ಇನ್ನೂ ಎರಡೂವರೆ ಕೋಟಿಗೆ ಇದೇ ಕೊಟ್ಟಿಲ್ಲ, ಲೆಟರ್ ಕೊಟ್ಟಿಲ್ಲ.
ಇಲ್ಲ, ಅವರೇನೋ ಒಂದಷ್ಟು ಸಣ್ಣ ಪುಟ್ಟ cheque R T G S L ಹೋಗಿರೋದು, ಅದೆಲ್ಲ ಹೋಗಿರೋದು ತೊಗೊಂಡು ಕೊಡ್ತೀನಿ ಅಂತ ಕಳೆದ ಒಂದು ತಿಂಗಳ ಹಿಂದೆ ಹೇಳಿದರು. ಬಹುಶಃ ಕೊಟ್ಟಿರಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೊಡದೇ ಇದ್ದರೆ ನಾನು ಇವತ್ತು ಡಿ ಸಿ ಅವರಿಗೆ ಮತ್ತೊಂದು ಪತ್ರ ಅಥವಾ ಫೋನ್ ಮೂಲಕ ಮಾತಾಡಿ ತಗೊಳ್ಳಿ ಅಂತ ಹೇಳ್ತೀನಿ. ನಿಮಗೆಲ್ಲ ಗೊತ್ತಿದೆ ಜೋಶಿಯವ್ರ ವಿಚಾರದಲ್ಲಿ, ಮತ್ತು ಅದನ್ನು ಯಾಕೆ ನಾವು ಪ್ರಸ್ತಾಪ ಮಾಡೋದು. ಇಪ್ಪತ್ತ್ನಾಲ್ಕನೇ ತಾರೀಕು ಸಾಯಂಕಾಲ ಮೂರು ಗಂಟೆಗೆ ಇದ್ರದ್ದು ಸ್ವರ್ಣ ಸಂಚಿಕೆ ಬಿಡುಗಡೆ ಸನ್ಮ ನಮ್ಮ ಗೌರವಾನ್ವಿತ ಪರಮ ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ. ಅದಕ್ಕೆ ಅವತ್ತಿದ್ದಂಥ ಎಲ್ಲ ಕಮಿಟಿ ಶಾಸಕರು, ಮುಖಂಡರುಗಳು, ಸಾಹಿತ್ಯ ಪರಿಷತ್ತಿನ ರಾಜ್ಯ ಮಟ್ಟದ ಜೋಶಿಯವರು ಮತ್ತು ಪದಾಧಿಕಾರಿಗಳು, ರಾಜ್ಯ ಜಿಲ್ಲಾ ಮಟ್ಟದ ಇದು ಯಾರು ಅದಕ್ಕೆ ಆಹ್ವಾನ ಇರ್ತಾರೋ ಅವರೆಲ್ಲರೂ ಸಹ ಭಾಗವಹಿಸ್ತಾರೆ. ಇಪ್ಪತ್ತ್ನಾಲ್ಕನೇ ತಾರೀಕು ನಾಲ್ಕು ಗಂಟೆಗೆ ನಾವು ಸ್ವರ್ಣ ಸಂಚಿಕೆ ಇದನ್ನು ಬಿಡುಗಡೆ ಮಾಡ್ತಾಯಿದ್ದೀವಿ.